ಕರ್ನಾಟಕ ರಾಜ್ಯದ ಅನೇಕ ಹೆಣ್ಣುಮಕ್ಕಳು ಗ್ಯಾರಂಟಿ ಯೋಜನೆಗಳನ್ನು ನಂಬಿಯೇ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಯಾಚನೆ ಮಾಡಿದ್ರು. ಅದು ಕೂಡ ಬರೋವಂಥ ಒಂದು ಎರಡು ಸಾವಿರ ಹಣವನ್ನು ಕೂಡ ನಂಬಿ ಅನೇಕ ಹೆಣ್ಣು ಮಕ್ಕಳಿಗೆ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದಂತೆ ಎರಡು ತಿಂಗಳ ಹಣವನ್ನು ಬಾಕಿ ಉಳಿಸ್ಕೊಂಡಿದ್ದೀವಿ, ಅದನ್ನು ಹಾಕ್ಬಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮ ಜೊತೆಗೆ ಬಡ ಹೆಣ್ಣು ಮಹಿಳೆಯರು ಜೊತೆಗೆ ಅದನ್ನೇ ನೆಚ್ಕೊಂಡವರು ಇವತ್ತಿದ್ದಾರೆ. ಅವರಿಗೆ ಹಣ ಬಂದಿದೆಯೋ ಇಲ್ವೋ ಕೇಳೋಣ.
ಎರಡು ಮೂರು ತಿಂಗಳಿಂದ ಬಂದಿಲ್ಲ.
ಹಾಂ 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 ಹಣ ಬಂದಿಲ್ಲ ಹಾಗಾದರೆ ನೀವು ತುಂಬ ಈ ಹಳ್ಳಿ ಹೆಣ್ಮಕ್ಳು ಅಂದ್ರೆ ಅದೇ ಹಣವನ್ನು ಎಲ್ಲೋ ಎತ್ತಿಟ್ಟಿರ್ತಾರೆ, ಯಾವುದೋ ಕೆಲಸಕ್ಕೆ ಬೇಕಾಗುತ್ತೆ ಅಂತ.
ಹ್ಞೂ, ಬಂದಿಲ್ಲ. ಏನು ಕೆಲ್ಸಕ್ಕೆ ಎತ್ತಿಕ್ತೀರಾ, ಏನು ಕೆಲ್ಸಕ್ಕೆ ಎತ್ತಿಕ್ತೀರಾ, ಅಲ್ಲಿ ಬರುವಾಗ ಇಲ್ಲಿ ಖರ್ಚಿಗೆ ಎಟ್ಗಿರ್ತೈತೆ.
ಬಟ್ ಹಾಂ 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 ಹಾಂ
ಹಾಂ, ನಾವು ಏನು ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಇನ್ನೇ ಜೀವನ.
ಹ್ಞೂ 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 ಎಷ್ಟು ತಿಂಗಳಾಯ್ತಮ್ಮ ಈಗ ಹಣ ಬರದೆ?
ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯ್ತಾ?
ಹ್ಞೂ,
ಹ್ಞೂ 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 ಸರಿಯಾಗಿ ಈಗ ನೀವು ಕಾಂಗ್ರೆಸ್ಗೆ ಓಟ್ ಹಾಕಿದ್ರಾ?
ಕಾಂಗ್ರೆಸ್ಗೆ ಓಟ್ ಹಾಕಿರೋದು.
ಹ್ಞೂ ಈ ಗ್ಯಾರಂಟಿ ಯೋಜನೆನ ನೋಡಿ ಅಥವಾ ಈ ಗೃಹಲಕ್ಷ್ಮಿ ಹಣ ಬರುತ್ತೆ ಪ್ರತಿ ತಿಂಗಳು ಅಂತ ಹೇಳಿ ಓಟ್ ಹಾಕಿದ್ರೆ ಅಂತ?
ಹೌದು, ಏನೋ ನಮಗೂ ಒಂದು ಸಹಾರ ಆತೈತಿ ಅಂತಲೇ ನಾವು ಹಾಕಿರೋದು ಓಟು.
ಹ್ಞೂ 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 ಈಗ ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು ಹಾಕ್ತೀವಿ ಅಂದಿದ್ರು, ಏನು ಕೋಪ ಇಲ್ಲ ಈಗ?
ಏನಿಲ್ಲಣ್ಣ, ಅವ್ರವ್ರ ಕೋಪ ಅವರು. ಏನು ನಮ್ಮ ನಮ್ಮ ಸಂಸಾರ ನಾವು ಸಾಕೋದೇ ಕಷ್ಟ, ಇಡೀ ಕರ್ನಾಟಕ ಸಾಕಬೇಕು ಅಂದರೆ ಅದಕ್ಕೆ ಕೋಪ ಹೆಂಗೆ ಮಾಡ್ಕೊತೀರ
ಹ್ಞೂ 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 ಅಲ್ಲ, ಕರೆಂಟ್ ಬಿಲ್ಲು ಫ್ರೀ ಇರುತ್ತಲ್ಲ, ಎಷ್ಟು ಬರ್ತಾ ಇದೆ ಈಗ ನಿಮಗೆ?
ಅಣ್ಣ? ಮೂರು ತಿಂಗಳಿಂದ ಕಟ್ಟಿಲ್ಲ. ನೂರೆಪ್ಪತ್ತು ನೂರೆಪ್ಪತ್ತು ಮೂರು ತಿಂಗಳು ಬರ್ದೋಗಿದ್ದಯ್ಯಪ್ಪ, ಕಟ್ಟಿಲ್ಲ.
ಹ್ಞೂ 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 ಝೀರೋ ಬಿಲ್ ಅಲ್ವಾ ನಿಮ್ದೀಗ?
ಜೀರೋ ಬಿಲ್ಲೇ ಮಾಡಿದ್ದು.
ಹ್ಞೂ
ಮೂರು ತಿಂಗಳು ಹಂಗೆ ಓಡೈತೆ ಅಂತ ಅಂದ್ಬಿಟ್ಟು ಹಂಗೆ ಬರ್ದೋಗಿದ್ದಯ್ಯಪ್ಪ.
ಹ್ಞೂ ಹ್ಞೂ ಹ್ಞೂ
ಎರಡು ತಿಂಗಳು ಕಟ್ಟಿದ್ದೀನಿ, ಇನ್ನೊಂದು ತಿಂಗಳು ಈ ಚಿಲ್ಲರೆ ಎರಡು ತಿಂಗಳಿಂದ ಹತ್ತೈತ ಹೋಗೋ ಇದ್ರಾಗೆ ಏನು ಎಷ್ಟು ಬಂದೈತೋ ಗೊತ್ತಿಲ್ಲ.
ಕಾಯ್ತೀರಾ ಹಾಗಾದ್ರೆ? ಏನೋ ಗೃಹಲಕ್ಷ್ಮಿ ಹಣ ಬಂದ್ರು ಬರಲಿ, ನಿಧಾನಕ್ಕೆ ಬಂದರು ಕಾಯ್ತೀರಾ ಹಾಗಾದ್ರೆ?
ಹ್ಞೂ, ಕಾಯ್ತೀವಿ.
ಹೌದಾ?
ಹ್ಞೂ.
ಹ್ಞೂ thank you ಅಮ್ಮ, thank you. ಅಮ್ಮ ನಮಸ್ತೆ. ಮೇಕೆ ಗೀಕೆ ಸಾಕೊಂಡು ಬಡತನದಲ್ಲೇ ಜೀವನವನ್ನು ಸಾಕ್ತಾ ಇರ್ತಾರೆ. ನಿಮಗೆ ಬರೋ ಎರಡು ಸಾವಿರ ತುಂಬ ಬಹುಮುಖ್ಯ ಅಂತ ಅನ್ಸುತ್ತೆ ಪ್ರಮುಖವಾಗಿ ಜೀವನಕ್ಕೆ. ಬಂದಿದೆಯಮ್ಮ ಅಮೌಂಟ್ ಈಗ?
ಹ್ಞೂ, ಬಂದಿದೆ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ ನಿಮ್ಮ ನಿಮಗೆ ಅಮೌಂಟ್ ಬಂದಿದೆಯಾ ಅಂತ?
ಹ್ಞೂ ಹ್ಞೂ ಬಂದಿದೆ ಅಂತೆ.
ಹೌದಾ? ಹ್ಞೂ ಹ್ಞೂ ಹೌದಾ?
ಹ್ಞೂ, ನಮ್ಮ ಮಗ ಹೇಳಿದ್ರು ಒಂದು ತಿಂಗ್ಳದ್ದು ಬಂದಿದೆ ಅಂತ ಹೇಳಿ.
ಒಂದು ತಿಂಗಳದ ಅಮೌಂಟ್ ಬಂದಿದೆ.
ಹ್ಞೂ ಹ್ಞೂ.
ಓಕೆ ಓಕೆ. ಅಮ್ಮ ನಿಮಗೆ?
ಒಂದು ತಿಂಗ್ಳದ್ದು ಬಂದಿದೆ ಸರ್.
ಹೌದಾ? ಹ್ಞೂ ಇನ್ನೆಷ್ಟು ತಿಂಗಳು ಬಾಕಿ ಇದೆ?
ಹ್ಞೂ, ಎರಡು ತಿಂಗ್ಳದ್ದು ಬಂದಿಲ್ಲ ಸರ್. ಒಟ್ಟು ಮೂರು ತಿಂಗ್ಳದ್ದು ಬರಬೇಕಿತ್ತು, ಎರಡು ತಿಂಗ್ಳದ್ದು ಬಂದಿಲ್ಲ, ಒಂದು ತಿಂಗ್ಳದ್ದು ಬಂದಿದೆ ಸರ್.
ಹ್ಞೂ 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 ಮಧ್ಯ ಬಾಕಿ ಉಳಿಸ್ಕೊಂಡಿದ್ರು ಬರೋದೇ ಇಲ್ಲ ಅಂತ ಏನಾದ್ರು ಭಯ ಆಗಿದ್ರಾ ಅಂತ?
ಏನು ಬರುತ್ತಾ ಇಲ್ಲ ಬಿಡು, ಇನ್ನು ಆಯಿತು ಅಂದ್ಕೊಂಡಿದ್ದ ದಿವಸ ಬಂದಿದೆ ಮೊನ್ನೆ ಒಂದು ತಿಂಗಳದು.
ಹ್ಞೂ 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 ಏನು ಹೇಳ್ತಾರೆ, ನಂಬಿಕೆ ಇದೆ ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರದ ಮೇಲೆ?
ಹೆಂಗ ಸಾ ಒಟ್ಟು ಹಾಕಿದ್ದಾರೆ ಮೊನ್ನೆ ಎರಡು ಸಾವಿರ, ಅದೊಂದು ಗೊತ್ತು ನಮಗಷ್ಟೆ.
ಹಾಂ ಹ್ಞೂ ಆಗಲೇ gruhalakshmi amount ಹಾಕಿದೀವಿ ಅಂತ ಸರ್ಕಾರನೇ ಘೋಷಣೆ ಮಾಡಿಬಿಟ್ಟಿದೆ. ನಿಮಗೆ ಅಮೌಂಟ್ ಬಂದಿದೆಯಾ ಅಲ್ವಾ?
ಇನ್ನೂ ಬಂದಿಲ್ಲ ಸರ್.
ಹೌದಾ?
ಹ್ಞೂ, ಬಂದಿಲ್ಲ.
ಬಂದಿಲ್ಲ. ಹೌದಾ?
ಹ್ಞೂ, ಅಲ್ಲೇ ಮೂರು ನಾಲ್ಕು ತಿಂಗಳಿಂದನೂ ಬಂದಿಲ್ಲ.
ಎಷ್ಟು ತಿಂಗಳಿಂದ ಬಂದಿಲ್ಲ ಈಗ? ಹೌದಾ?
ಮೂರು ತಿಂಗಳಿಂದ ಸ್ಟಾಪ್ ಆದಾಗಿಂದ ಬಂದಿಲ್ಲ.
ಹ್ಞೂ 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 ಅಮ್ಮ ನಿಮಗೆ?
ನಮಗೂ ಬಂದಿಲ್ಲ ಸರ್.
ಹೌದಾ?
ಭಾಳ ಸರಿ ಮಧ್ಯಮ ವರ್ಗ ಕುಟುಂಬಗಳು ಅದನ್ನೇ ಅಮೌಂಟ್ನೇ ಡಿ ಡಿಪೆಂಡ್ ಆಗಿರ್ತಾರೆ. ನೀವು ಒಂದು ಸ್ವಲ್ಪ ದಿನನಿತ್ಯಕ್ಕೋಸ್ಕರ ಆ ಅಮೌಂಟ್ ಇದ್ರೆ ಹೆಂಗೋ ಜೀವನ ನಡೆಯುತ್ತೆ.
ಹ್ಞೂ.
ಏನು ಏನು ಅನಿಸ್ತಿದೆ ನಿಮಗೆ ಈಗ ಅಮೌಂಟ್ ಬಂದಿಲ್ಲಲ್ಲ, ಏನು ಹೇಳ್ತೀರಿ ಸರ್ಕಾರಕ್ಕೆ?
ಅದೇ ಬಂದಿಲ್ಲ ಅಂತ ಅಂದ್ಬಿಟ್ಟು ನಾವು ಅದನ್ನೇ ನಂಬ್ಕೊಂಡಿದ್ದೆ, ಹಿಂಗೆ ಆಯ್ತು ಅಂತ ಸುಮ್ಮನೆ ಇದು ಮಾಡ್ತೀವಿ ಅಷ್ಟೇ.
ಹೌದಾ? ಹಾಂ ಹಾಂ ಹಾಂ.
ಹಾಂ.
ಯಾರಿಗೆ ಓಟ್ ಹಾಕಿದ್ರಿ ಅಮ್ಮ?
ನಾವು ಅವ್ರಿಗೆ ಓಟ್ ಹಾಕಿದ್ದು, ಕಾಂಗ್ರೆಸ್ಗೆ ಹಾಕಿದ್ದು.
ಕಾಂಗ್ರೆಸ್ಗೆ ಹಾಕಿದ್ರಾ? ಹ್ಞೂ. ಮತ್ತು ಕಾಂಗ್ರೆಸ್ನವರೇ ನೋಡಿ ಈಗ ಮೂರು ತಿಂಗಳಿಂದ ಅಮೌಂಟ್ ಹಾಕಿಲ್ಲ ಅಂತೀರಾ, ಏನು ಕೋಪ ಇಲ್ಲ ಹಾಗಾದ್ರೆ ಸರ್ಕಾರದ ಮೇಲೆ?
ನಮ್ಗೆ ಯಾಕೆ ಕೋಪ ಸರ್? <laughs> ಅವ್ರು ಕೊಟ್ರಲ್ವ ಅವ್ರು ಹಾಕೋದು.
ಹಾಂ ಹಾಂ ಹಾಂ, ಹೌದಾ?
ಹ್ಞೂ.
ನೀವೇನು ಹೇಳ್ತೀರಮ್ಮ?
ನಾವು ಅಷ್ಟೇ ಸರ್ ಹೇಳೋದು.
ಹ್ಞೂ ಹ್ಞೂ.
ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದು.
ಅಯ್ಯೋ ಹೌದಾ? ಹಾಂ ಹಾಂ.
ಹ್ಞೂ, ನಿಂತ್ಕೊಳಕ್ಕಾಗಲ್ಲ ಸರ್.
ಅಯ್ಯೋ ಹಾಂ ಹಾಂ ಹಾಂ.
ಹ್ಞೂ.
ಈ ಥರದ್ದು ಅಲ್ಪ ಸ್ವಲ್ಪ ಅಮೌಂಟ್ ಇದ್ದರೆ ನಿಮ್ಮ ಆರೋಗ್ಯಕ್ಕಾದರೂ ಬೇಕಾಗುತ್ತೆ.
ಇವಾಗ ನೋಡಿರಿ, ಸಾಲ ಬಾಲ ಮಾಡ್ಕೊಂಡು ಒಂದು ಎರಡು ಸಾವಿರ ಆಯ್ತು ಹಾಸ್ಪಿಟ್ಲಿಗೆ.
ಹ್ಞೂ. ಓ ಹೌದಾ?
ಹ್ಞೂ.
ಹಾಂ ಹಾಂ ಹಾಂ.
ಏನು ಮಾಡೋಣ?
ಹ್ಞೂ. ಬಡವ್ರ ಜೀವನ ಹೀಗೆ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಸರಿ ಅಮ್ಮ.
ಇವಾಗ ಹಾಕ್ತಾರಾ ಹೆಂಗೆ?
ಹಾಕ್ತಾರಂತೆ, ಹಾಕ್ತೀವಿ ಅಂತ ಹೇಳಿದಾರೆ. ಹಾಗಾಗಿಯೇ ಅವ್ರು ಇವ್ರನ್ನೆಲ್ಲ ಕೇಳ್ತಾ ಇರೋದು, ಈಗ ಬಂದಿದೆಯಾ ಅಮೌಂಟ್ ನಿಮಗೆ ಬಂದಿಲ್ವಾ ಅಂತ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ಬಿಟ್ಟಿದ್ದಾರೆ ಅಮೌಂಟ್ ಎಲ್ರಿಗೂ ಹೋಗ್ತಾ ಇದೆ ಅಂತ ಒಂದು ಎರಡು ಹಂತದಲ್ಲಿ. ನಿಮಗೆ ಅಮೌಂಟ್ ಬಂದಿದೆಯಲ್ಲೋ ಅಂತ ಕೇಳಿದೆ. ಯಾವ ಊರಮ್ಮ ಇದು? ಯಾವ?
ಆಲೂರು ಪಳ್ಯ.
ಆಲೂರು ಪಾಳ್ಯ ಅಂತನಾ?
ಹ್ಞೂ.
ಹ್ಞೂ ಹ್ಞೂ. ಓಕೆ ಅಮ್ಮ, ಓಕೆ.
ಹ್ಞೂ, ಆಯ್ತು.
ಬರ್ತಾ ಇದೆಯಾ ನಿಮಗೆ gruhalakshmi amount?
ಇಲ್ಲ ಸರ್, ಬರ್ತಾ ಇಲ್ಲ ಸರ್, ಬರ್ತಾ ಇಲ್ಲ.
ಹ್ಞೂ ಹ್ಞೂ. ಎಷ್ಟು?
ನಮ್ಗೆ ಸ ಆವಾಗ ಐದು ವರ್ಷ ಆಯ್ತು ಇಲ್ಲಿಗೆ ಬಂದು ಆಲೂರ್ಕ.
ಹ್ಞೂ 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 ಹ್ಞೂ.
ಇಲ್ಲೇ ಸೊಸೈಟಿ ಹೋಗಿ ತಗೊಂತ ಇದ್ದೀವಿ. gruhalakshmi ಕಾರ್ಡ್ ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ ಸರ್. ನಾವೆಲ್ಲಿ ವಿಚಾರಿಸ್ಲೂ ಇಲ್ಲ ಮಾತ್ರ.
ಎಷ್ಟು ಎಷ್ಟು ಸಾವಿರ ಬಂದಿದೆ ಅಮೌಂಟ್?
ಎರಡು ಸಾವಿರ ಬಂದದ ರೀ.
ಹ್ಞೂ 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 ಹ್ಞೂ
ಇನ್ನೂ ಒಂದು ತಿಂಗ್ಳದ್ದು ಬರೋದಿತ್ತೇನೋ, ಬಂದಿಲ್ಲ.
ಹ್ಞೂ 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 ಹ್ಞೂ.
ಹ್ಞೂ.
ವೆಯ್ಟ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಆ ಅಮೌಂಟ್ ಹಾಕ್ತಾರಂತ.
ಏನು ಮಾಡ್ತಾರೆ ಮತ್ತು ನಮಗೆ ಸ
ಹ್ಞೂ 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 ಹ್ಞೂ. ಹಾಂ ಹಾಂ. ಅಂದ್ರೆ ವೆಯ್ಟ್ ಮಾಡ್ತಾ ಇದ್ದಾರೆ, ನಂಬಿಕೆ ಇತ್ತಾ ಬರುತ್ತೆ ಅಮೌಂಟ್ ಅಂತ?
ಬರ್ತದೆ ನಂಬಿಕೆ ಇದ್ದದಕ್ಕೆ ನಾವು ಇಷ್ಟು ದಿನ ಏನೂ ಕೇಳಿಲ್ಲ ರೀ, ಬಂದದ ರೀ.
ಹ್ಞೂ ಹ್ಞೂ. ಏ ಮೆಸೇಜ್ ಚೆಕ್ ಮಾಡಿದ್ರಾ ಮೊಬೈಲ್ನಾಗೆ, ಹೆಂಗೆ ಗೊತ್ತಾಯ್ತು ನಿಮಗೆ?
ಮೊಬೈಲ್ನಾಗ ಚೆಕ್ ಮಾಡಿದಾರೆ ರೀ.
ಹ್ಞೂ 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 ಹ್ಞೂ.
ಹ್ಞೂ, ನಮ್ಮ ಹುಡುಗ್ರು ಚೆಕ್ ಮಾಡ್ಯಾರ. ಹ್ಞೂ ಹ್ಞೂ, ಎರಡು ಸಾವಿರ ಹಾಕಿದ್ದಾರೆ.
ಒಟ್ಟಿಗೆ ಈಗ ಎರಡು ಸಾವಿರ ಹಾಕಿದ್ದಾರೆ. ಹ್ಞೂ ಹ್ಞೂ
ಮೊದ್ಲು ಒಂದು ಒಂಬತ್ತು ತಿಂಗ್ಳು ಬಂತು ರೀ ಬರೋದೇನೋ. ಒಂಬತ್ತು ತಿಂಗಳಾದ್ಮೇಲೆ ಓಟು ಹಾಕಿದ್ವಲ್ಲ ರೀ, ಅಲ್ಲೇಸಿ ಮೂರು ತಿಂಗಳೇನು ಎರಡು ತಿಂಗಳು ನಿಂದ್ರಿಸಿದ್ರು, ಇವಾಗ ಹಾಕ್ಯಾರ ನೋಡಿರಿ.
ಹ್ಞೂ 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 ಹ್ಞೂ.
ಹ್ಞೂ.
ನೀವು ಯಾರಿಗೆ ಹಾಕಿದ್ರಿ ಅಮ ಓಟು?
ನಾವು ಇದಕ್ಕೆ ಹಾಕೀವಿ ರೀ, ಕೈಗೆ ನಾವು ಹಾಕೋದು.
ಹಾಂ ಹಾಂ, ಕಾಂಗ್ರೆಸ್ಗೆ ಹಾಕಿದ್ರಿ.
ಹ್ಞೂ.
ಅಮೌಂಟ್ ಕೊಡ್ತಾರಂತಲೇ ಹಾಕಿದ್ರಾ?
ಇಲ್ಲ ರೀ, ನಾವು ಯಾವಾಗಿಲ್ಲ ಅದ್ರಲ್ಲೇಸಿ ಸಾ ನಮಗೆ ಜಂತ ಮನೆ ಊರ ಕಡೆ ಮನೆ ಪಿನಿ ಎಲ್ಲ ಕೊಟ್ಟಾರಲ್ಲ ರೀ.
ಹ್ಞೂ ಹ್ಞೂ
ನಾವು ಯಾವಾಗ ತುಂಬ ದಿವಸ ಅದಕ್ಕೆ ಹಾಕ್ತೀವಿ ರೀ. ನಾವು ಯಾರು ಹೇಳಿದ್ರೆ ಅದಕ್ಕೆ ಹಾಕಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ.
ಕೈ ಬಿಟ್ರೆ ಯಾವುದಕ್ಕೆ ಹಾಕಲ್ಲ ನಾವು ಹಂಗೆ.
ಖರೆ ಸಿದ್ದರಾಮಯ್ಯನವ್ರು ಎಲ್ಲ ಮೋಸ ಮಾಡ್ತಾರೆ, ಅಮೌಂಟ್ ಹಾಕ್ತೀವಿ ಅಂತ ಹೇಳಿ ಹಿಂಗೆ ಮಾಡ್ತಾರೆ ಅಂತ ಅಂತಿದ್ರು.
ಏ
ಈಗೇನು ಖುಷಿ ಆಯ್ತು ನಂಗಾದ್ರೆ?
ಹ್ಞೂ, ಖುಷಿ ಆದ್ರೆ ಆದ್ರಿ, ಅದಕ್ಕೇನಿಲ್ಲ ರೀ.
ಹಾಂ ಹಾಂ.
ಹ್ಞೂ ಸರಿ.
Thank you ಅಮ್ಮ, ಒಳ್ಳೇದಾಗ್ಲಿ ಅಮ್ಮ.
ಹಾಂ.
ಹ್ಞೂ. ಅಲ್ಲ ಅಮ್ಮ, ಏನು ಏನು ಸಮಸ್ಯೆ ಆಗ್ತಿದೆ ಹೇಳಿ ಅಮ್ಮ.
ಸರ್, ನಮ್ಮದು ಮಗಳಿಗೆ ಡಿಲ್ವರಿ ಟೈಮಲ್ಲಿ ಕಾರ್ಡ ಪ್ರಾಬ್ಲಮ್ ಆಯಿತು, ಬೆಡ್ ಕೊಡಬೇಕಾಗಿತ್ತು, ಹೋಗೋಕ್ಕಾಗಿಲ್ಲ. ನಾವು ಸಿಟಿಯಲ್ಲಿದ್ವಿ, ಬೆಂಗಳೂರು ಮಡಿವಾಳ ಕುಡ್ಲುಗೇಟಲ್ಲಿದ್ವಿ. ಅಲ್ಲಿಂದ ಬಂದು ನಾವಿಲ್ಲಿ ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ನಾವು ಅಲ್ಲಿ ಹೋದಾಗ ಬೆಳಗ್ಗೆ ಹೋದರೆ ಸಂಜೆ ಆದರೂ ನಮ್ಗೆ ರೇಷನ್ ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಿಂತು ನಿಂತು ಲೈನಲ್ಲಿ ಸಾಕಾಗೋದು. ಬ ಪ್ರಾಬ್ಲಮ್ ಆಯಿತು. ಮಗಳಿಗೆ ಡಿಲ್ವರಿ ಕರ್ಕೊಂಬಂದು ಬಿಟ್ಬಿಟ್ವಿ. ಆಮೇಲೆ ಎರಡು ವರ್ಷ ಹೋಗಲಿಲ್ಲ. ಆಮೇಲೆ ಹೋದರೆ, ಇಲ್ಲಮ್ಮ ನಿಮ್ಮದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂದರು.
ಹ್ಞೂ
ಆನೇಕಲ್ ತಾಲೂಕಿಗೆ ಹೋದರೆ ಲಾಕ್ ಆಗಿದೆ ಅಮ್ಮ ಅಂದರು.
ಹ್ಞೂ
ಕ್ಯಾನ್ಸಲ್ ಮಾಡಿ ಅಂದರೆ ಕ್ಯಾನ್ಸಲ್ ಮಾಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಇದು ಯಾವುದೋ ನಮಗೆ ಹುಸ್ಕೂರು ಹುಸ್ಕೂರು ಪಂಚಾಯತಿಗೆ ಹೋದರೆ ಬೆಂಗಳೂರು ಫುಡ್ ಆಫೀಸ್ಗೆ ಹೋಗಿ ಅಂದರು. ಅಲ್ಲೋದ್ರೆ ಲಾಕ್ ಆಗಿದೆಯಮ್ಮ, ಮಾಡೋಕ್ಕಾಗಲ್ಲ ಅಂತಾರೆ ಸರ್. ಎಷ್ಟು ಒಂದು ಐದಾರು ಸಲ ನಾನು, ನಮ್ಮ ಸೊಸೆ, ನಮ್ಮ ಮಗ ಎಲ್ಲೆಲ್ಲಿ ಹೇಳ್ತಾರೆ ಎಲ್ಲ ಕಡೆ ಹೋದ್ವಿ ಸರ್. ಇವಾಗ ಬನ್ನಿ, ನಾಳೆ ಬನ್ನಿ, ಇವಾಗ ಬನ್ನಿ, ನಾಳೆ ಬನ್ನಿ.
ಅಟ್ಲೀಸ್ಟ್ ಈ gruhalakshmi amount ತಗೊಳಕ್ ನಿಮಗೆ ರೇಷನ್ ಕಾರ್ಡ್ ಬೇಕೀಗ, ಅದು ಸರಿಯಾಗಿ ಸಿಗ್ತಿಲ್ಲ ಈಗ.
ಇಲ್ಲ ಸರ್, ನಮ್ಗೆ ಯಾವುದು ಇಲ್ಲ ಸರ್. ರೇಷನ್ ಕಾರ್ಡ್ ಇಲ್ಲ, gruhalakshmi ಇಲ್ಲ. ಇವಾಗ ರೇಷನ್ದು ರೇ ಕ ಅದು ಬ ಅಮೌಂಟ್ ಕೊಡ್ತಾರೆ, ನಮ್ಗೆ ಅದು ಇಲ್ಲ.
ಹ್ಮ್
ನಮ್ಮ ಗಂಡ ಒಬ್ರು ದುಡಿಬೇಕು, ನಾವು ಜೀವನ ಮಾಡಬೇಕು ಸರ್.
ಹ್ಮ್ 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 ಅಯ್ಯಯ್ಯೋ, ಹಾಂ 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 ಹ್ಮ್
ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಸರ್. ಸೀಟ್ ಮನೇಲಿದ್ದೀವಿ ಸರ್. ಈ ಥರ ಪ್ರಾಬ್ಲಮ್ ಇದೆ. ಓಟ್ ಹಾಕಕ್ಕೆ ಬಂದಾಗ ಮಾತ್ರ ಅಮ್ಮ ಅಪ್ಪ ಅಂತ ಕಾಲಿಗೆ ಬೀಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಪಕ್ಕದಲ್ಲಿ ಹೋದ್ರು ಮಾಡ್ತೀವಿ ಮಾಡ್ತೀವಿ ಇರಿ ಇರಿ ಅಂತಾರೆ, ಹೋಗ್ತಾರೆ.
ಹ್ಮ್ ನೋಡಿ, ಫಲಾನುಭವಿಗಳಿಗೆ ಸರಿಯಾಗಿ ಅಮೌಂಟ್ ಸಿಗ್ತಿಲ್ಲ.
ಏನು ಮಾಡೋಣ ಸರ್?
ಒಂದು ನಂಬಿ ಪಕ್ಷಕ್ಕೆ ಓಟ್ ಹಾಕಿರ್ತೀರ, ಈಗ ನಿಮಗೆ ಸಿಗ್ಬೇಕು ಅಮೌಂಟು, ಅದಕ್ಕೊಂದು ರೇಷನ್ ಕಾರ್ಡ್ ಬೇಕು.
ಹೌದು ಹೌದು. ಈಗ ನಮಗೆ ಮಂಡಿ ನೋವು ಸರ್, ಎಂಟು ವರ್ಷ ಆಯಿತು ಮಂಡಿ ನೋವು ಬಂದು. ನಾನು ಕೆಲ್ಸಕ್ಕೆ ಹೋಗಲ್ಲ. ಹನ್ನೆರಡು ಸಾವಿರ ಕೊಡ್ತಾರೆ ತಿಂಗಳೆಲ್ಲ ದುಡಿದ್ರೆ ಸರ್. ಹನ್ನೆರಡು ಸಾವಿರದಲ್ಲಿ ನಾವೇನು ಜೀವನ ಮಾಡ್ಬೇಕು ಹೇಳಿ? ಹಾಂ, ಕೇಳಿದ್ರೆ ದೊಡ್ಡವ್ರು ಕೇಳಿದ್ರೆ ಅಲ್ಲೋಗಮ್ಮ ಇಲ್ಲೋಗಮ್ಮ ಅಂತಾರೆ. ನಮ್ಗೆ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ ಸರ್, ನಮ್ಗೆ ಓದಿಲ್ಲ. ಹೇಳಿ ನೀವು ಹೇಳಿ, ನಿಮ್ಮಂಥವ್ರು ಹೇಳಿ ನಮಗೆ. ಹಾಂ, ಮಾತಾಡೋಕೆ ಹೋದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಹನ್ನೆರಡು ಸಾವಿರದಲ್ಲಿ ನಾವೇನು ಜೀವನ ಮಾಡ್ಬೇಕು ಹೇಳಿ? ಓಟ್ ಹಾಕುವಾಗ ಮಾತ್ರ ಜನ ಎಲ್ಲಿದ್ದಾರೆ ಅಂತ ಬರ್ತಾರಷ್ಟೆ. ಆಮೇಲೆ ಯಾರು ಕೇರ್ ಮಾಡಲ್ಲ ನಮ್ಮನ್ನು. ಶ್ರೀಮಂತರಿಗೆಲ್ಲ ಬರುತ್ತೆ, ನಮ್ಮಂಥವ್ರಿಗೆ ಏನೂ ಇಲ್ಲ. ಎಲ್ಲ ಇರುತ್ತೆ ಅವ್ರಿಗೆಲ್ಲ ಬರುತ್ತೆ, ನಮ್ಮಂಥ ಪಾಪಿಗಳಿಗೇನು ಸಿಗಲ್ಲ.
ನೋಡಿ, ಕನಿಷ್ಠ ಪಕ್ಷ ಸರ್ಕಾರ ಕೂಡ ಎರಡ್ ಸಾವಿರನೂ ಸಿಗ್ತಾ ಇಲ್ಲ ನಿಮಗೆ.
ಹೌದು, ಅದು ಸಿಗ್ತಾ ಇಲ್ಲ ಸರ್, ಯಾವುದು ಇಲ್ಲ. ಎಂಟು ವರ್ಷ ಆಯಿತು ರೇಷನ್ ಕಾರ್ಡ್ ಇಲ್ಲ. ಒದ್ದಾಡಿ ಒದ್ದಾಡಿ ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಏನು ಮಾಡೋಣ?
ಎಷ್ಟು ತಿಂಗಳದ ಅಮೌಂಟ್ ಬಂದಿದೆ ಈಗ ಗೃಹಲಕ್ಷ್ಮಿದು? ಎಲ್ಲ ಎಲ್ಲ ತಿಂಗಳದ ಅಮೌಂಟ್ ಬಂದಿದೆಯಾ ಅಥವಾ ಈಗ ಬರ್ಬೇಕಾಗಿದ್ದ ಅಮೌಂಟ್ ಬಂತಾ?
ಇವಾಗ ಬರಬೇಕಾಗಿರೋದು ನಾಲ್ಕು ತಿಂಗ್ಳು ಬರಬೇಕಾಯ್ತು, ಒಂದು ತಿಂಗ್ಳು ಬಂದೈತೆ ಸ್ವಾಮಿ.
ಹ್ಮ್ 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 ಹೌದಾ?
ಹಾಂ, ಅಷ್ಟೇ. ಹ್ಞೂ.
ಟೋಟಲ್ ಎಷ್ಟು ತಿಂಗಳ ಅಮೌಂಟ್ ಬಂದಿದೆ ಈಗ?
ನನಗೆ ಗೊತ್ತಿಲ್ಲ ಸ್ವಾಮಿ.
ಅಲ್ಲ, ಇದಕ್ಕಿಂತ ಮುಂಚೆ ಎಷ್ಟು ತಿಂಗಳು, ಇಲ್ಲಿವರೆಗೂ ಎಷ್ಟು ತಿಂಗಳು ಅಮೌಂಟ್ ತಗೊಂಡಿದ್ದೀರಾ?
ಆರು ತಿಂಗಳು, ಆರು ತಿಂಗಳು, ಆರು ತಿಂಗ್ಳ ಮೇಲೆ ತಗೊಂಡಿದ್ದೀನಿ.
ಆರು ತಿಂಗಳ ಮೇಲೆ ತಗೊಂಡಿದ್ದೀರಾ?
ಹ್ಞೂ, ಮೇಲೆ ಹ್ಞೂ ಬಂದೈತೆ.
ಹಾಂ.
ಇವಾಗ ಮೂರು ತಿಂಗಳದ್ದು ಬಾಕಿ ಇತ್ತು. ಈ ತಿಂಗ್ಳಿಗೆ ನಾಲ್ಕನೇ ತಿಂಗಳು, ಇದರಲ್ಲಿ ಒಂದು ತಿಂಗಳದ್ದು ನೆನ್ನೆ ಕೊಟ್ಟವ್ರೆ.
ಹೌದಾ?
ಹ್ಞೂ.
ನಿನ್ನೆ ಬಂತ ಅಮೌಂಟು?
ಶನಿವಾರ ಹತ್ತನೇ ತಾರೀಕು ಬಂತು.
ಹೌದಾ? ಹಾಂ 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 ಅಮ್ಮ, ನೀವೇ ಮೆಸೇಜ್ ನೋಡ್ತೀರಾ, ಚೆಕ್ ಮಾಡ್ತೀರಾ, ಎಲ್ಲೋ ಕೇಳಿದ್ರಾ?
ಹ್ಞೂ, ಸರಿ ಸ್ವಾಮಿ. ನಮ್ಮದು ಪೋಸ್ಟ್ ಆಫೀಸ್ಗೆ ಹಾಕಿಸಿದ್ದೀನಿ.
ಹ್ಞೂ ಹ್ಞೂ
ಪೋಸ್ಟ್ ಆಫೀಸ್ನಲ್ಲಿ ಬುಕ್ ಮಾಡಿರೋದು, ಅಲ್ಲೇ ಬರುತ್ತೆ ನಮಗೆ.
ಹ್ಞೂ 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 ಅಮ್ಮ, ನಿಮಗೆ?
ನಮಗೆ ಏಳು ತಿಂಗ್ಳದ್ದು ಬಂದಿದೆ ಸರ್ ನಮಗೆ.
ಹಾಂ ಹಾಂ
ಈಗ ಮೊನ್ನೆ ಏನೋ ಶುಕ್ರವಾರ ಬಂದೈತೆ ಅಂತ ಮಗ ಮೆಸೇಜು ಹೇಳೋನೆ, ಅಷ್ಟೇ ಗೊತ್ತಿನ್ನು ಬ್ಯಾಂಕ್ ಹೋಗಿಲ್ಲ ನಾನು, ಹೋಗಿ ನೋಡಬೇಕು.
ಹ್ಞೂ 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 ಹೌದಾ? ಟೋಟಲ್ ಇಲ್ಲಿವರೆಗೂ ಏಳು ತಿಂಗಳದ್ದು ಬಂದಿದೆ.
ಏಳು ತಿಂಗ್ಳದ್ದು ಬಂದಿದೆ, ಈಗ ಮೊನ್ನೆ ಬಂದಿದ್ದರೆ ಎಂಟಾಗಿರುತ್ತೆ ಅಷ್ಟೇ.
ಹ್ಞೂ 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 ಸರಿ ಅಮ್ಮ. ನೀವು gruhalakshmi ಹಣ ತಗೊಂತ ಇದ್ದೀರಾ?
ಹ್ಞೂ, ಈಗ ಬತ್ತಾ ಈತೀಗ ಮೊನ್ನೆ ಬಂದೈತೆ ಶನಿವಾರ.
ಹ್ಞೂ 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 ಎಷ್ಟು ಎಷ್ಟು ತಿಂಗಳಿಂದ ಬಂದಿರಲಿಲ್ಲ?
ಅಲ್ಲಿ ಎಲೆಕ್ಷನ್ ಆದಾಗಿಂದ ಬಂದಿರಲಿಲ್ಲ. ಎರಡು ತಿಂಗಳಿಂದ, ಮೂರು ತಿಂಗಳಿಂದನೂ ಬಂದಿಲ್ಲ.
ಹೌದಾ? ಹಾಂ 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 ನೀವು ನೀವು gruhalakshmi amount ಬರುತ್ತೆ ಅಂತಲೇ ಓಟ್ ಹಾಕಿದ್ರ ಕಾಂಗ್ರೆಸ್ಗೆ?
ಹ್ಞೂ, ಮೂರು ತಿಂಗಳಿಂದನೂ ಬಂದಿಲ್ಲ. ಇಲ್ಲ ಇಲ್ಲ, ನಾವೇನು ಸುಮ್ಮನೆ ಹಾಕ್, ನಾವು ಮಾಮೂಲಿ ಹಾಕ್ಬೇಕು, ಹಾಕ್ತೀವಿ.
ಬೇಜಾರಿತ್ತ ಮತ್ತೆ ಎರಡು ತಿಂಗಳು ಒಂದೇ ಸರಿಗೆ ಆ, ಭಾಳಷ್ಟು ನಂಬಿಕೆ ಇಟ್ಕೊಂಡಿರ್ತೀರ, ಎರಡು ಎರಡು ಸಾವಿರ ಬರುತ್ತೆ ಅಮೌಂಟ್ ಅಂತ.
ಇಲ್ಲ ಇಲ್ಲ, ನಮಗೇನು ಬೇಜಾರೇನಿಲ್ಲ, ಬರಬೇಕು ಅಂತ ಆಗ್ತ ಅವ್ರಿಗೆ ಬರ್ತಾ ಇಲ್ವೇನಪ್ಪ ಅವ್ರಿಗೆ.
ಹಾಂ ಹಾಂ ಹ್ಞೂ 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 ಹೌದಾ, ನಿಮಗೆ ಬಂದಿಲ್ಲ? ಅಲ್ಲ ನಿಮ್ಮ ಹಾಂ ಎರಡು
ನಮಗೆ ನಮಗೆ ಬಂದೈತೆ ಒಂದು ಮೂರ್ತಿ ಎಲೆಕ್ಷನ್ ಆದಾಗಿಂದ ಬಂದಿರಲಿಲ್ಲ.
ಹಾಂ, ಲೋಕಸಭೆ ಎಲೆಕ್ಷನ್ ಆದಾಗಿಂದ ಬಂದಿರಲಿಲ್ಲ. ಈಗ ಟೋಟಲ್ ಎಷ್ಟು ಅಮೌಂಟ್ ಬಂದಿದೆ?
ಹ್ಞೂ, ಬಂದಿಲ್ಲ. ನಾವೇನು ಲೆಕ್ಕನೇ ಹಾಕಿಲ್ಲ.
ಅಲ್ಲಲ್ಲ, ಈಗ ಈಗ ಬಂದಿರೋ ಅಮೌಂಟ್ ಎರಡು ಸಾವಿರ?
ಈಗ ಎರಡು ಸಾವಿರ ಬಂದೈತೆ. ಹ್ಞೂ.
ಅಲ್ಲ, ನಾಲ್ಕು ಸಾವಿರನೂ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ರು.
ಇಲ್ಲ, ಎರಡು ಸಾವಿರ ಅಷ್ಟೇ ಬಂದಿರೋದು.
ಹೌದಾ?
ಹ್ಞೂ, ನನ್ನ ಮಗ ಹಂಗಂದ ಎರಡು ಸಾವಿರ ಬಂದದ ಕಣಮ್ಮ ಅಂತ.
ಹ್ಞೂ, ಸರಿ. ಹ್ಞೂ, ಚೆಕ್ ಮಾಡಿದ್ರ ಅಕೌಂಟು?
ಹ್ಞೂ.
ಹ್ಞೂ, ಓಕೆ. ವೀಕ್ಷಕರ, ಅನೇಕ ಹೆಣ್ಮಕ್ಳು ಈ ಫ್ರೀ ಸ್ಕೀಮ್ಗಳನ್ನು ನಂಬ್ಕೊಂಡೇ ಮತಯಾಚನೆಯನ್ನು ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ಗೆಲ್ಲಿಸ್ಬಿಟ್ರು. ಆದರೆ ಒಂದಿಷ್ಟು ತಿಂಗಳ ಕಾಲ, ಎರಡು ತಿಂಗಳುಗಳ ಕಾಲ ತಡೆ ಹಿಡಿದಿದ್ರು. ಈಗಾಗಲೇ ಅನೇಕ ಹೆಣ್ಮಕ್ಳಿಗೆ ಅವ್ರ ಖಾತೆಗಳಿಗೆ ಹಣ ಜಮೆ ಆಗಿದೆ. ಅದು ಒಂದು ತಿಂಗಳು. ಭಾಳಷ್ಟು ಹೆಣ್ಮಕ್ಳು ನಿಮ್ಗೆ ಆರು ತಿಂಗಳ ಹಣ ಬಂದಿತ್ತು, ಈಗ ಮತ್ತೊಂದು ತಿಂಗಳು ಹಣವನ್ನು ಹಾಕಿದ್ದಾರೆ. ಇನ್ನೊಂದಿಷ್ಟು ಹೆಣ್ಮಕ್ಳು ಈಗ ಎರಡು ತಿಂಗಳು ಹಣ ಬಂದಿದೆ ಅಂತ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನು ಕೊಡ್ತಾ ಇದ್ದಾರೆ. ಅದು ಯಾವ್ಯಾವ ರೀತಿಯಾಗಿ ಯಾವ್ಯಾವ ಕಂತಿನ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಅದು ನನಗೊಂದಿಷ್ಟು ಕನ್ಫ್ಯೂಷನ್ ಆಗಿದ್ದು ಅಂದರೆ, ಭಾಳಷ್ಟು ಜನ ಹೆಣ್ಮಕ್ಳಿಗೆ ಸರ್ಕಾರ ಬಂದು ಇಷ್ಟು ತಿಂಗಳುಗಳ ಕಾಲ ಆಯಿತು, ಅದರಲ್ಲಿ ಕೆಲವೊಬ್ರು ಏಳು ತಿಂಗಳು ಹೇಳಿದ್ರೆ ಇನ್ನು ಕೆಲವರು ಎಂಟು ತಿಂಗಳು ಲೆಕ್ಕ ಹೇಳ್ತಾರೆ. ಇನ್ನೂ ಕೆಲವೊಬ್ಬರಿಗೆ ಪಾಪ ಅವರು ಫಲಾನುಭವಿಗಳು ಚಿಕ್ಕ ಮನೇಲಿದ್ದಾರೆ, ಶೀಟ್ ಮನೇಲಿದ್ದಾರೆ. ಅವರು ಫಲಾನುಭವಿಗಳಾದರೂ ಕೂಡ ರೇಷನ್ ಕಾರ್ಡ್ ಇಶ್ಯೂ ಮಾಡೋ ವಿಚಾರದಲ್ಲೂ ಕೂಡ ಈ ಫುಡ್ ಆಫೀಸ್ಗಳಾಗಿರ್ಬೋದು ಅಥವಾ ಈ ಗೌರ್ಮೆಂಟ್ ಕಚೇರಿಗಳಾಗಿರ್ಬೋದು, ಅವ್ರನ್ನ ಎಳ್ಸಾಡ್ತಾ ಇರೋ ಅನೇಕ ಘಟನೆಗಳು ಕೂಡ ಇದ್ದಾವೆ. ಅವ್ರಿಗೆ ಬರೋ ಹಣವನ್ನು ಅವ್ರು ಸರಿಯಾಗಿ ಅವ್ರು ತಲುಪ್ತಾ ಇಲ್ಲ ಅನ್ನೋ ಒಂದು ದುರ್ದೈವ ಅದು. ಆ್ಯಕ್ಚುಲಾಗಿ ಅಂತಹ ಥರದ ಪರಿಸ್ಥಿತಿಗಳು ಬಂದಾಗ ಅಥವಾ ನಿಮ್ಮ ಕಚೇರಿಗಳಿಗೆ ಹೆಣ್ಮಕ್ಳು ಬಂದಾಗ ಈ ಸಮಸ್ಯೆಗಳನ್ನು ಬೇಗ ಬಗೆಹರಿಸಿ ಕಳಿಸ್ಬಿಡ್ರಿ. ಸರ್ಕಾರ ಇರೋದಾಗ ಇನ್ನು ಕೆಲವೇ ವರ್ಷಗಳು, ಅದಾದ ನಂತರ ಮತ್ತೆ ಕಾಂಗ್ರೆಸ್ ಬರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ, ನೀವು ಕೂಡ ಅದನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿವರೆಗೂನಾದರೂ ಅವರು ಬಯಸೋ ಹಣ ಅವ್ರ ಕೈ ತಲುಪಲಿ ಅನ್ನೋದಷ್ಟೇ ನನ್ನ ಒಂದು ಹಾರೈಕೆ ಮತ್ತು ವಿನಂತಿ ಕೂಡ. ನೋಡೋಣ ಏನೆಲ್ಲ ಆಗುತ್ತೆ, ಸರ್ಕಾರಗಳು ಎಲ್ಲಿವರೆಗೂ ಈಗ ಹಾಕಿರೋ ಹಣವನ್ನು ಮತ್ತೆ ಮುಂದುವರಿಸ್ತಾವ, ಮತ್ತೆಲ್ಲಾದರೂ ಮಿಡ್ಲಲ್ಲಿ ಡ್ರಾಪ್ ಮಾಡ್ತಾವ, ನೋಡೋಣ ನಾವೆಲ್ಲರೂ ಕೂಡ ನಿರೀಕ್ಷೆಗಳಂತೆ.